ಇತ್ತೀಚೆಗೆ ಲಿಂಗಾಯತ ಫಿಲಾಸಫಿ ಅನ್ನುವಂಥ ಈಗ ಒಂದು ಎಂಟತ್ತು ವರ್ಷ, ಮೊನ್ನೆ ಅವ್ರು ಸತ್ರು, ಎರಡು ವರ್ಷ ಆಯಿತು, ಸುಬ್ಬಾರಾವ್ ಅಂತ ಬ ಬಸವ ಸುಬ್ಬಾರಾವ್ ಅವರು ಲಿಂಗಾಯತ ಫಿಲಾಸಫಿ ಅಂತ ಎಷ್ಟು ದಪ್ಪ ಪುಸ್ತಕ ಬರೆದಾರೆ, ಬರೀ ವಚನದೇ ಇದೆ ಅದರಲ್ಲಿ ಎಷ್ಟು ಶ್ರೇಷ್ಠ ಅಂತ ಹೇಳಿದ್ದಾರೆ. ಅವರೇ ಭಾಳ ಜೋರಾಗಿ ಹೇಳಿದರು, ಬಸವ ಲಿಂಗಾಯತ, ವೀರಶೈವ ಲಿಂಗಾಯತ ಅಲ್ಲ, ಬಸವ ಲಿಂಗಾಯತ ಶ್ರೇಷ್ಠ ಧರ್ಮ, ಪ್ರತ್ಯೇಕ ಧರ್ಮ, ಸ್ವತಂತ್ರ ಧರ್ಮ ಅಂತ ಹೇಳಿದರು ಅವರು, ಬಸವ ಸುಬ್ಬಾರಾವ್ ಅವರು. ಆ ಪುಸ್ತಕ ನಮ್ಮ ನಾಗನೂರು ಸ್ವಾಮಿಗಳ ಗ್ರಂಥಾಲಯದಲ್ಲಿದೆ, ತಾವು ನೋಡ್ಬೋದು. ಇಷ್ಟು ದಪ್ಪ ಇದೆ, ಬ್ಲೂ ಬುಕ್ ಇಷ್ಟು ದಪ್ಪ ಇದೆ. ಅವರು ಬ್ರಾಹ್ಮಣರು. ಇಂಥದ್ದು ಹತ್ತು ಹದಿನೈದು ಬ್ರಾಹ್ಮಣರ ಗ್ರಂಥಗಳು ನಮ್ಮ ಸಾಹಿತ್ಯ ಪ್ರಚಾರದಲ್ಲಿ ದೊಡ್ಡ ಪ್ರಮಾಣದ ಸಹಾಯ ಆಗಿವೆ. ಯಾಕಾಗಿದೆ ಹೇಳ್ತೀನಿ ಅಂದರೆ, ಬ್ರಾಹ್ಮಣರು ಅಂದರೆ ಶ್ರೇಷ್ಠರು, ಬ್ರಾಹ್ಮಣರು ಭಾಳ ವಿದ್ಯಾವಂತರು, ಬ್ರಾಹ್ಮಣ ಹೇಳಿದ ವೇದವಾಕ್ಯ ಅಂತ ನಾವು ತಿಳ್ಕೊಂಡು ಬಿಟ್ಟಿದ್ದೀವಿ. ಅದಕ್ಕಿಂತ ಶ್ರೇಷ್ಠ ಸಾಹಿತಿಗಳು ಬೇರೆ ಕಡೆ ಇದ್ದರೂ ಕೂಡ ಅವ್ರು ಏ ಬ್ರಾಹ್ಮಣ ಅಲ್ಲಿ ಬಿಡಿ ಅಂತಾರೆ. ಅದಕ್ಕೆ ಇಲ್ಲೊಬ್ಬರು ಎಂಥದ್ದು ಜುಂಜರ್ವಾಡ್ ಅಂತಿದ್ದಾರೆ. ಎಂಥ ಜುಂಜರ್ವಾಡ್ ರೀ? ಆನಂದ್ ಜುಂಜರ್ವಾಡ್ ಅಂತಿದ್ದಾರೆ, ಇಲ್ಲೇ ಬಾಲ್ಕೋಟ್ ಜಿಲ್ಲೆಯಲ್ಲಿದ್ದರು ಅವರು. ಮುದು ಹಾಂ ಅವರು ಯಾವುದೋ ಒಂದು ಇದರಲ್ಲಿ ನಾನಿದ್ದೆ, ಅದರಲ್ಲಿ ಅವ್ರು ಹೇಳ್ತಾರೆ, ನೋಡ್ರಿ, ಈ ಶೂದ್ರ ಸಾಹಿತಿಗಳಿದ್ದಾರಲ್ಲ, ಅವರಿಗೆ ಯಾವಾಗಲೂ ಒಂದು ಇನ್ಫೀರಿಯರಿಟಿ ಇನ್ಫೀರಿಯರ್ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಕಾಡ್ತಿರ್ತದೆ. ಅಂದರೆ ಕನ್ನಡದಲ್ಲಿ ಏನಂತೀರಿ, ತಮ್ಮ ಕೀಳರಿಮೆ ಕಾಣ್ತಿರ್ತದೆ. ಆ ಕೀಳರಿಮೆ ಮುಚ್ಕೊಳ್ಳೋಕ್ಕೆ ಅವರು ಸಂಸ್ಕೃತ ಪ್ರಯೋಗ ಮಾಡ್ತಾರೆ, ಸಂಸ್ಕೃತ ಪಾಂಡಿತ್ಯ ಹೋಗ್ತಾರೆ. ಉದಾಹರಣೆ ಅಂದರೆ ಅವ್ರು ಹೇಳ್ತಾರೆ, ನಾನಲ್ಲ ರೀ, ಕುವೆಂಪು ಅವರು. ಕುವೆಂಪು ಅವರು ಶೂದ್ರರು, ಅದಕ್ಕೆ ಸಂಸ್ಕೃತ ಭಾಳ ಲೈಕ್ ಮಾಡಿದರು. ಕುವೆಂಪುರ ಭಾಷೆ ಸಂಸ್ಕೃತಮಯ, ಆನಂದ ಜುಂಜರವಾಡ ಬ್ರಾಹ್ಮಣ ಹೇಳ್ತಾನೆ. ಆದರೆ the Ra Bendre ನೋಡ್ರಿ, ಶುದ್ಧ ಅಚ್ಚುಗನ್ನಡ, ತಿಳಿಗನ್ನಡ, ಗ್ರಾಮೀಣ ಭಾಷೆ, ಜಾನಪದ ಭಾಷೆ. ಯಾಕೆ? ಇವರು ಬ್ರಾಹ್ಮಣರಾಗಿ ಹುಟ್ಟಿದ್ದಾರೆ, ಅವ್ರಿಗೆ ದೊಡ್ಡ ಪಂಡಿತರಿಗೆ ಗೊತ್ತಿದೆ. ಸೊ ಇವರು ಗ್ರಾಮ್ಯ ಭಾಷೆ ಉಪಯೋಗ ನಡೀತಿದೆ. ಅಂದರೆ ಬ್ರಾಹ್ಮಣರ ಶ್ರೇಷ್ಠತೆ ನೋಡ್ರಿ, ಅವರ ಶೂದ್ರರ ಕನಿಷ್ಠತೆ ನೋಡ್ರಿ ಅಂತ ತೋರಿಸೋ ರೀತಿ ಆನಂದ ಜುಂಜುರವಾಡ್ ಕೇಳಿ ನೆಟ್ಟ ಬಂದಾಗ ಅವನು ಏನು ಎಲ್ಲ ಒಂದು ಕಡೆ ಶಿಕ್ಷಕ ಆಗಿದೆ ಕಾಣುತ್ತಲ್ಲ, he was a teacher ಅಲ್ಲ ಇಲ್ಲ. ಹಾಂ ನೋಡಿ, ಹಾಂ ಅವನಿಗೆ ಈ ರೀತಿ ಹೇಳ್ತಾನೆ, ಒಬ್ಬ ಬೇಲೀಫ್ ಅಂದರೆ ಪ್ಯೂನ್. ಆ ಪ್ಯೂನು ಕುವೆಂಪು ಅವರ ಬಗ್ಗೆ ಹಿಂಗೆ ಹೇಳ್ತಾನೆ, ಇನ್ಫೀರಿಯರ್ ಕಾಂಪ್ಲೆಕ್ಸ್ ಅಂತ ತಿಳ್ಕೊಂಡು. ಎಷ್ಟು ಶ್ರೇಷ್ಠತೆ ನೋಡ್ರಿ. ಇದು ಇದು ಹೇಳುವಾಗ ಮನುಧರ್ಮದೊಂದು ಶ್ಲೋಕ ನೆನಪಾಗತ್ತೆ. ಏನು? ಹತ್ತು ವರ್ಷದ ಒಬ್ಬ ಬ್ರಾಹ್ಮಣ ಅರವತ್ತು ವರ್ಷದ ರಾಜನಿಗಿಂತ ಶ್ರೇಷ್ಠ. ಅರವತ್ತು ವರ್ಷದ ರಾಜನಿಗಿಂತ ಹತ್ತು ವರ್ಷದ ಬ್ರಾಹ್ಮಣ ಬಾಲಕ ಶ್ರೇಷ್ಠ. ನಾನು ಹೇಳ ಸ್ವಾಮಿ, ಮನುಸ್ಮೃತಿಯಲ್ಲಿ ಹೇಳಿದೆ. ಹ್ಞೂ ಇದು ನೆನಪಾಗತ್ತೆ, ಜುಂಜರವಾಡ ಹೇಳ್ಕೊಡ್ತಾರೆ ನಮಗೆ ಒಬ್ಬ ಬೆಲೀಫ್. ನೆನ್ಪಿಟ್ಕೊಳ್ಳಿ ಏನೆಲ್ಲಿ ಹೋಗ್ತಾ ಇದೆ ಅಂತ ತಿಳ್ಕೊಂಡು. ಬಸವಣ್ಣನವ್ರದ್ದು ಕಮ್ಯುನಿಸಮ್ ಆದ ಅವ್ರದ್ದು ತಪ್ಪು, ಭಾರತೀಯ ಸಂಸ್ಕೃತಿ ಬಿಟ್ಟು ಮಾತಾಡೋದು ತಪ್ಪು, ರಾಷ್ಟ್ರೀಯತೆಯನ್ನು ಕಲ್ಕೊಳ್ಳಿ. ಅಲ್ಲಿಗೆ ನಿಲ್ಲಿಲ್ಲ, ಇನ್ನೂ ಏನೇನು ಹೇಳ್ಕೊಂತ ಹೋಗಿದ್ದಾರೆ ಅವರೆಲ್ಲ. ಇಂಥ ಬಂದಾಗ ಮುಂದುವರೆದು ಕೇವಲ ಒಂದು ಮೂರು ವಾರಗಳ ಹಿಂದೆ ವೀಣಾ ಬನ್ನಂಜೆ ನನಗೆ ಬಹಳ ಪರಿಚಿತರು.
ಅವರು ಒಂದು ಯೂಟ್ಯೂಬ್ನಲ್ಲಿ ದೊಡ್ಡ ಲೆಕ್ಚರ್ ಕೊಟ್ಟರು. ಆ ಲೆಕ್ಚರ್ ಹೆಂಗಿರ್ಬೇಕಂದ್ರೆ ಆ ಹೇಳೋದು ಅಮ್ಮ ದೇವರ ವಾಕ್ಯಗಳು ದೇವರ ಬಂದಿವೆ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾರೆ. ಬಹಳ ನಯ ವಿನಯದಿಂದ ನಂಬೇ ಬಿಡಬೇಕು, ನಾನೇನಾದರೂ ತಪ್ಪು ಮಾಡಿದ್ರೆ ಕ್ಷಮಿಸಿ ಅಂತೆಲ್ಲ ಮಾತಾಡಿ ಸ್ವಲ್ಪ ಸುಳ್ಳೆಲ್ಲ ಹೇಳಿ ನಿಮ್ಮ ತಲೆ ಕೆಡಿಸ್ತಾರೆ. ಅವರೊಂದು ವಿಡಿಯೋ ಬಿಟ್ಟರು. ಏನದು ವಿಡಿಯೋದ ಅರ್ಥ? ಅನುಭವ ಮಂಟಪ ಇರಲೇ ಇಲ್ಲ, ಅನುಭವ ಮಂಟಪ ಇರಲೇ ಇಲ್ಲ. ಅದಕ್ಕೊಂದು ಮೂರ್ನಾಲ್ಕು ಬುಕ್ಕಿಂದ ಹೇಳಿದರು ಅವರು. ನಾನು ನೋಡಿದೆ, ಇದೇ ಕಾಲ ಮುಂದುವರೆದ್ರೆ ಬಸವಣ್ಣ ಹುಟ್ಟಿರಲೇ ಇಲ್ಲ, ಅವನು ಹದಿನಾರು ಶತಮಾನ ಹುಟ್ಟಿಂದ ಅಂತ ಹೇಳ್ತಾರೆ ಅಂತ. ಅದೇ ರೀತಿ ಹೇಳಿಬಿಟ್ರೆ ಶರಣರು ಎಲ್ಲ ಬ್ರಾಹ್ಮಣರು ಅಂತ ಹೇಳ್ತಾರೆ. ಈಗ ಹೇಳ್ತಾರಲ್ಲ ವಾಲ್ಮೀಕಿ ಅವನು ಬೇಡ, ಮತ್ತೊಬ್ಬ ಏನೇನೋ ಹೇಳ್ತಾರೆ, ನಾವು ದೃಶ್ಯಗಳೊಂದು ಹೇಳ್ಕೊಂತ ಹೋಗ್ತಾರೆ. ಎಷ್ಟು ಸುಳ್ಳು ಯಾಳ ಸತ್ಯ ಇತಿಹಾಸ ಹೇಳಬೇಕಾದ್ರೆ ಆಮೇಲೆ ಬರ್ತೀನಿ. ಸೊ ಹೀಗಾದ್ರೂ ಆಗೋಲ್ಲ, ಉತ್ತರ ಕೊಡ್ಬೇಕಂತ ತಿಳ್ಕೊಂಡು ನಾನೇನು ಮಾಡಿದೆ, ಒಂದೂವರೆ ಗಂಟೆ ಸಿದ್ದು ಅವ್ರನ್ನ ಹಿಡ್ಕೊಂಡು ಒಂದೂವರೆ ಗಂಟೆ ನಾನ್ ಸ್ಟಾಪಾಗಿ ಮಾತಾಡ್ತೀನಿ ಕೇಳಿ. ಅವರು ಕೊಟ್ಟಂಥ ಪ್ರತಿಯೊಂದು ದಾಖಲೆಯನ್ನು ಆಧಾರ ಸಹಿತವಾಗಿ ಪೇಜ್ ನಂಬರ್ ಕೊಟ್ಟಿದ್ರೆ ನೀವು ಸುಳ್ಳು ಹೇಳ್ತಾ ಇದ್ರೆ ನೋಡ್ಕೊಳ್ಳಿ ಅಂತ. ಹರಿಹರನ ರಗಳೆ, ಬಸವ ಪುರಾಣಮು ಇವೆಲ್ಲ ಹೇಳ್ಕೊಂಡಿದ್ರಲ್ಲ, ನಾನು ಹೇಳಿದೆ ಅಲ್ಲಿ ಇಲ್ಲ ಅಂತ ಹೇಳ್ತಿರಲ್ಲ, ಇಲ್ಲಿದೆ ನೋಡಮ್ಮ ಓದ್ಕೊ ಅಂತ ಹೇಳಿದ್ದೀನಿ. ಆಮೇಲೆ ಇನ್ನೊಂದು ಹೇಳಿದ್ರು ಅವರು, ಅನುಭವ ಮಂಟಪ ಏನು ದೊಡ್ಡ ಮಹಾ, ಏನು ದೊಡ್ಡ ಮಹಾ ಇದೆ ಅಂಥದ್ದು ಹತ್ತಾರು ನಮ್ಮ ದೇಶದಲ್ಲಿ ಇತ್ತು, ಹಿಂದೂ ಇತಿಹಾಸದಲ್ಲಿದೆ ಅಂತ ಹೇಳಿ ಉದಾಹರಣೆ ಏನು ಕೊಡ್ತಾರೆ, ಪ್ಲೇಟೋನ ಅಕಾಡೆಮಿ, ಪ್ಲೇಟೋ ಭಾರತೀಯನ. ಒಂದು ಕಡೆ ಹೇಳ್ಕೊಳ್ಳಿ ಭಾರತೀಯ ಸಂಸ್ಕೃತಿ ಅಂತ, ಮತ್ತೊಂದು ಕಡೆ ಗ್ರೀಕಕ್ಕೆ ಹೋಗಿ ಅಲ್ಲಿ ಪ್ಲೇಟೋನ ಅಕಾಡೆಮಿ ಇತ್ತು, ಇಲ್ಲ ಅಂತ ಯಾರಂದರು ಅದು ಭಾರತೀಯನ, ಅಷ್ಟು ಗೊತ್ತಿಲ್ಲಲ್ಲಮ್ಮ. ಒಂದು ಕಡೆ ಭಾರತೀಯ ಅಂತ ಹೇಳ್ತೀವಿ, ಮತ್ತೊಂದು ಕಡೆ ಗ್ರೀಸ್ ದೇಶಕ್ಕೆ ಓಡ್ ಹೋಗ್ತೀವಿ. ಮುಂದೆ ಬರ್ತಾಳೆ, ಎರಡನೇ ಉದಾಹರಣೆ ಕೊಡ್ತಾಳೆ, ಅಕ್ಬರನ ಕಾಲದಲ್ಲಿ ದೀನ ಇಲಾಹಿ ಅಂತಿತ್ತು, ಹೌದಮ್ಮ ಇತ್ತು. ಅದು ನಿಮ್ಮ ಭಾರತೀಯ ಸಂಸ್ಕೃತಿನ, ಅದು ನಿಮ್ಮ ಹಿಂದೂ ಧರ್ಮದ? ಒಂದು ಕಡೆ ಮುಸಲ್ಮಾನರ ಹೇಟ್ ಮಾಡಿ ದ್ವೇಷ ಹುಟ್ಟಿಸಿ, ಮತ್ತೊಂದು ಕಡೆ ದೀನ ಇಲಾಹಿ ಹೇಳಿ, ಇದು ಯಾವ ಧರ್ಮ? ಆರ್ ಎಸ್ ಎಸ್ನವರು ಬಿ ಜೆ ಪಿ ಎಲ್ಲರೂ ಏನು ಹೇಳ್ತಿದ್ದಾರೆ, ನಮ್ಮ ಮುಸ್ಲಿಂ ಓಟ್ ಬೇಕಾಗಿಲ್ಲ, ಮುಸ್ಲಿಮ್ರು ಹೊರಗೆ ಹಾಕಲಿ, ಅವ್ರ ವಾಕ್ ಹಾಳಾಗಿ ಹೋಗಲಿ ಹೇಳ್ತೀರಲ್ಲ. ಇಲ್ಲಿ ನೀವೇನು ಹೇಳ್ತಾ ಇದ್ದೀರಿ ವೀಣಾ ಬಳ್ಳಂಜ ಅವರೇ, ಏನು ಹೇಳ್ತಾ ಇದ್ದೀರಿ? ದೀನ ಇಲಾಹಿ ಅನುಭವ ಮಂಟಪ ಅಂತ ಹೇಳ್ತಿದ್ದೀರಲ್ಲ, ಏನು ದ್ವಂದ್ವ ಹೇಳಿ. ಅದ್ರ ಬಗ್ಗೆ ನಾನು ಇಡೀ ಹೇಳಿದ್ದೀನಿ. ದೀನ ಇಲಾಹಿ ಅಂದ್ರೆ ಏನು, ಎಲ್ಲಿತ್ತು, ಎಷ್ಟು ಮಂದಿ ಇದ್ದರು, ಹತ್ತೊಂಬತ್ತು ಮಂದಿ ಇದ್ದು ಹತ್ತೊಂಬತ್ತು ವರ್ಷದಲ್ಲಿ ಮುಗಿದು ಹೋಯಿತು ಅಂತ ನಾನು ಹೇಳಿದ್ದೇನೆ ಕಥೆಯಲ್ಲೆಲ್ಲ. ಅದೇ ರೀತಿ ಅಕಾಡೆಮಿ ಬಗ್ಗೆ ಡೀಟೇಲ್ ಕೊಟ್ಟಿದ್ದೀನಿ ನಾನು. ಅಕಾಡೆಮಿ ಅನ್ನುವಂಥ ಮಾತು ಇವತ್ತಿನ ಸಂಸ್ಥೆ ಅವ್ರನ್ನ ಆಗೋಲ್ಲ ಅಂತ, ಯಾಕಂದರೆ ಇದನ್ನು ನಾನು ಸ್ಟೂಡೆಂಟ್ ಇದ್ದಾಗ ಓದಿದ್ದೀನಿ, ಅಕಾಡೆಮಿಯನ್ನು ಓದ್ಕೊಂಡಿದ್ದೀನಿ, ಆ ರಿಪಬ್ಲಿಕ್ಕನ್ನು ಓದ್ಕೊಂಡಿದ್ದೀನಿ. ಅದು ಮೊನಾರ್ಕಿ, ಅದು ರಾಜ್ಯಸತ್ತೆ ಪ್ರತಿಪಾದಕ, ಇದು ಪ್ರಜಾಸತ್ತೆ ಪ್ರತಿಪಾದಕ, ಅದೆಲ್ಲ ಗೊತ್ತಿಲ್ಲ ಮಾತಾಡ್ತಾರೆ ಬಾಯಿಗೆ ಬಂದದ್ದು. ಮೂರನೇ ಉದಾಹರಣೆ ಕೊಟ್ಟರು, ಏನು? ಜನಕರಾಜನ ಸತ್ರ ಬೃಹದಾರಣ್ಯಕದಲ್ಲಿ ಬಂದಿದೆ, ನಾನು ಓದಿದ್ದೀನಿ, ಬಂದಿದೆ. ಆ ಸತ್ರದಲ್ಲಿ ಅಂದರೆ ಜನಕರಾಜ ಅಂದರೆ ಸೀತಾದೇವಿ ಅಪ್ಪ, ಅವನ ರಾಜ್ಯದಲ್ಲಿ ಒಂದು ಇಂಥ ಪರಿಷತ್ ಇತ್ತು ಇತ್ತು. ಏನು ಚರ್ಚೆ ಆಕಿತ್ತು? ಏನು ಚರ್ಚೆ ಆಕಿತ್ತು ಹೇಳಿ, ನಾನು ಹೇಳ್ತೀನಿ ಬೇಕಾದರೆ. ಅದು ಈಗ ಹೋಲಿಸ್ತೀರ ಅನುಭವ ಮಂಟಪಕ್ಕೆ? ಮುಗೀತು. ಇನ್ನೊಂದು ನಾಲ್ಕನೇ ಉದಾಹರಣೆ ಕೊಟ್ಟರು, ನೈಮಿಷಾರಣ್ಯ. ಅಲ್ಲಿ ಸ್ವಲ್ಪ ಕಥೆ ಹೇಳ್ತೀನಿ, ಸ್ವಲ್ಪ ಕೇಳ್ಕೊಳ್ಬೇಕು. ಹೇಗೆ ಸುಳ್ಳನ್ನು ಸೃಷ್ಟಿ ಮಾಡ್ತಿದ್ದಾರೆ ಸ್ವಲ್ಪ ವಿಚಾರ ಮಾಡಬೇಕು, ಕಲ್ಕೊಳ್ಳಿ, ಸ್ವಲ್ಪ ಕ್ರಿಟಿಕಲಾಗಿ ವಿಚಾರ ಮಾಡಿ ಧೈರ್ಯವಾಗಿ ಹೇಳಿ. ಇರ್ಬೇಕು ಬಿಡ್ರಿ, ಅವ್ರು ಬ್ರಾಹ್ಮಣರು, ಬಂದ್ ಮಾಡಿ ಅದನ್ನು. ಅವ್ರು ಏನು ಹೇಳ್ತಾರೆ? ನೈಮಿಷಾರಣ್ಯವೆಂಬ ಒಂದು ಇತ್ತು ಇತ್ತು ಯಾವಾಗಿತ್ತು? ಜನಕರಾಜನ ಕಾಲದಲ್ಲಿ, ರಾಮಾಯಣದ ಕಾಲದಲ್ಲಿ. ಎಷ್ಟು ಲಕ್ಷದ ಹಿಂದೆ, ವರ್ಷದ ಹಿಂದೆ ನಿಮ್ಗೆ ಗೊತ್ತಿರಬೇಕು. ಈಗ ಕಲಿಯೋದು ಆಗಿಬಿಟ್ಟು ಆರು ಸಾವಿರ ವರ್ಷ ಆಗಿದೆ. ಅದಕ್ಕಿಂತ ಹಿಂದ್ಗಡೆ ದ್ವಾಪರ ಎಂಟು ಲಕ್ಷ ವರ್ಷ, ಅದಕ್ಕಿಂತ ಹಿಂದೆ ಹನ್ನೆರಡು ಲಕ್ಷ ವರ್ಷ, ಹನ್ನೆರಡು ಒಂದು ಎಂಟು ಇಪ್ಪತ್ತು ಲಕ್ಷ ಆರು ಸಾವಿರ ವರ್ಷಗಳ ಹಿಂದೆ ನೈಮಿಷಾರಣ್ಯ ಇದು ಜನಕರಾಜನ ಪರಿಷತ್ತಿತ್ತು. ಆ ಕಾಲದಕ್ಕಿಂತ ಪೂರ್ವದಲ್ಲಿ ಇನ್ನೊಂದಿತ್ತು. ಅಲ್ಲಿ ವೇದವ್ಯಾಸ ನೋಡಿ, ವೇದವ್ಯಾಸನ ಬಗ್ಗೆ ಸ್ವಲ್ಪ ಹೇಳ್ತೀನಿ, ಯಾಕಂದರೆ ಅಮ್ಮ ಹೇಳಿದ್ದಾಳೆ ಆ ರೇಡಿಯೋದಲ್ಲಿ. ವೇದವ್ಯಾಸ ಹದಿನೆಂಟು ಪುರಾಣಗಳನ್ನು ಬರೆದ. ಹದಿನೆಂಟು, ಹೌದು, ನಾನು ಓದಿದ್ದೀನಿ. ಲಿಂಗ ಪುರಾಣ ಇದೆ, ಶಿವಪುರಾಣ ಎಲ್ಲ ಇದೆ. ಈಗ ನೀವು ಲಿಂಗಾಯತರು ನಂದಿದು ನಂದಿ ಕೋಲು ಹಿಡ್ಕೊಂಡು ಹೋಗ್ತೀರಿ ನೋಡ್ರಿ, ಇಲ್ಲ ಹೋಗ್ತೀರಿ ನೋಡ್ರಿ ನಂದಿ ಕೋಲು, ಅಲ್ಲಿ ಒಂದು ಪತಾಕೆ ಇರ್ತದೆ, ಬಿಳಿ ಪತಾಕೆ. ಏನು ಪತಾಕೆ ಅದು? ಹಾಂ, ವ್ಯಾಸನ ತೋಳು. ಈ ವ್ಯಾಸನ ತೋಳು ಹಿಂಗಿರ್ತದೆ, ಅದು ಹಿಂಗೆ ನಂದಿ ಕೋಲು ಕಟ್ಟಿರ್ತಾರೆ, ಹಿಂಗೆ ಕೋಲು ಹಿಂಗೆ ಕಟ್ಟಿರ್ತಾರೆ. ವ್ಯಾಸನ ತೋಳು ಎಲ್ಲಿಂದ ಬಂತು ಕತೆ? ಏನಿಲ್ಲ ರೀ, ಪುರಾಣದಲ್ಲಿ ಬಂತು. ಯಾವ ಪುರಾಣ? ಹಾಂ, ನೀವು ತಪ್ಪು ಹೇಳ್ತಿದ್ದೀರಿ, ಶಿವಪುರಾಣ. ಈ ಹದಿನೆಂಟು ಪುರಾಣಗಳಲ್ಲಿ ಮೂರು ಥರ ಇದೆ. ಶೈವ ಪುರಾಣಗಳು ಆರು, ವೈಷ್ಣವ ಪುರಾಣಗಳು ಆರು, ಭಾಗವತ ಪುರಾಣಗಳು ಉಳಿದ ಆರು. ಈ ಆರು ಪುರಾಣ, ಲಿಂಗ ಪುರಾಣ, ಶಿವಪುರಾಣ, ವಾಯುಪುರಾಣ, ಸ್ಕಂದ ಪುರಾಣ ಇವೆಲ್ಲ ಬರ್ತವೆ. ಈ ಒಂದು ಪುರಾಣದಲ್ಲಿ ಏನು ಹೇಳುತ್ತೆ ಅಂದರೆ, ಈ ವ್ಯಾಸ ಹದಿನೆಂಟು ಪುರಾಣ ಬರೆದಲ್ಲ, ಅದಕ್ಕೆ ಒಬ್ಬರು ಪ್ರಶ್ನೆ ಕೇಳ್ತಾರೆ, ನಮ್ಮ ಯಾಪಲ್ ಪರ್ವಿ ಅಂತವರು, ನಮ್ಮ ಸರ್ಜು ಕಾಟ್ಕರ್ ಪ್ರಶ್ನೆ ಕೇಳ್ತಾರೆ ವ್ಯಾಸನಿಗೆ, ನಿನಗೆ ಈ ಹದಿನೆಂಟು ಪುರಾಣಗಳಲ್ಲಿ ಅತಿ ಶ್ರೇಷ್ಠ ಪುರಾಣ ಯಾವುದಪ್ಪ ನೀನೇ ಬರೆದು ಹೇಳು ಅಂತ. ಅವ ವಿಷ್ಣು ಪುರಾಣ ಅಂತ ಹೇಳ್ತಾನೆ. ಆವಾಗ ಶೈವ ಭಕ್ತರು ಹೋಗಿ ಅವನ ಕೈ ಕಡ್ಕೊಂಡು ಬಿಡ್ತಾರೆ, ತೋಳನ್ನು ಕಡ್ದು ಬಿಡ್ತಾರೆ, ಬಲಗೈ ತೊಗೊಂಡ್ಬಿಟ್ಟು ನಂದಿ ಕೋಲಿಗೆ ಹಚ್ಚಿಬಿಡ್ತಾರೆ. ಅದೇ ನಿಮ್ಮ ವ್ಯಾಸನ ತೋಳು.